ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ತಿಂಗಳಾದ್ರೂ ಜಾಬ್ ಕಾರ್ಡ್ ಇಲ್ಲ. ಕೆಲಸ ಕೇಳಿದ್ರಿಗೂ ಅವ್ರಿಗೆ ಕೆಲಸ ಕೊಡ್ತಾ ಇಲ್ಲ. ಈ ಅಧಿಕಾರಿಗಳ ಈ ಒಬ್ರು ಮರದು ಕೊಡಲ್ಲ ನನಗೆ. ಎಲ್ಲೆಲ್ಲಿ ಓಟಾಗ ಆತಾಗ ಎಕ್ಕ ಯವ್ವ ಅಂತ ಕಾಣ್ಕೋತಾರ. ಬಂದು ಕತ್ತಲಾಗ 500 ದೋಂಚ ಕೊಡತ್ತಾರ ಕೈ ಬಂದ್ ಕೇಜ ಆಯ್ತಾ. ಮುಂದಿನ ಮಾತು ಯಾರ ಮನೆಗೆ ಓಟ್ ಕೇಳಕ್ ಬರ್ಲಿ, ಕಾಲು ಮರ ಹೊಡ್ಬೇಕಾದ್ರೆ ನಾನು ಸುಳ್ಳ ಕೇಳೋಣ. ಹೆಚ್ಚು ಕಮ್ಮಿ ನಾಳೆ ಮುಂಜಾನೆ 10 ಗಂಟೆ ಟೈಮ್ ಕೊಡ್ತೀನಿ. ಇಲ್ಲ ಡೀಸೆಲ್ ತರಿಸಿ ಡೀಸೆಲ್ ಬೆಂಕಿ ಹಚ್ಬಿಟ್ಟು ಗಟ್ಟಿ ನಾ ಮಾತ್ರ ಇದನ್ನ.
ನರೇಗಾ ಯೋಜನೆಯಡಿ ಕೆಲಸ ಪಡೆಯಲು ಮಹಿಳೆಯರ ಪರದಾಟ. ಅರ್ಜಿ ಹಾಕಿ 3 ತಿಂಗಳು ಕಳೆದರೂ ಜಾಬ್ ಕಾರ್ಡ್ ವಿತರಿಸದ ತಾಲೂಕಿನ ಕೆಂಬಾವಿ ಪಟ್ಟಣ ಸಮೀಪದ ಯಕ್ತಾಪುರ ಗ್ರಾಮದ ಪಂಚಾಯಿತಿಯ ಪಿಡಿಒ ಹಾಗೂ ಆಪರೇಟರ್ ಇವರ ಭೇಟಿಗಾಗಿ ಸುಮಾರು 6ರಿಂದ 7 ತಾಸುಗಳ ಕಾಲ ಪಂಚಾಯಿತಿ ಮುಂಭಾಗದಲ್ಲಿ ಕಾದು ಕುಳಿತ ಘಟನೆ ಜರುಗಿದೆ.
ತಿಂಗಳಾದ್ರೂ ಜಾಬ್ ಕಾರ್ಡ್ ಇಲ್ಲ. ಕೆಲಸ ಕೇಳಿದ್ರಿಗೂ ಅವ್ರಿಗೆ ಕೆಲಸ ಕೊಡ್ತಾ ಇಲ್ಲ.
ಹೌದು, ಜಾಬ್ ಕಾರ್ಡ್ಗಾಗಿ ತಿಂಗಳುಗಳ ಹಿಂದೆ ಅರ್ಜಿ ಸಲ್ಲಿಸಿದ್ರೂ ಸಹ ವಿತರಣೆ ಮಾಡದ ಪಂಚಾಯಿತಿ ಅಧಿಕಾರಿಗಳು ಭೇಟಿಗೆಂದು ಬುಧವಾರ ಬೆಳಗ್ಗೆಯಿಂದಲೇ ತಂಡೋಪತಂಡವಾಗಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿದ ಮಹಿಳೆಯರು ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಯಾಗಲಿ ಸಿಬ್ಬಂದಿಗಳಾಗಲಿ ಇಲ್ಲದ ಕಾರಣ ಪಂಚಾಯಿತಿಯ ಮುಂಭಾಗದಲ್ಲೇ ಅಧಿಕಾರಿಗಳ ಆಗಮನಕ್ಕೆ ಕಾದು ಕುಳಿತಿದ್ರು. ಸಂಜೆ 6 ಗಂಟೆಯಾದರೂ ಸಹ ಗ್ರಾಮ ಪಂಚಾಯಿತಿಯತ್ತ ಯಾರೊಬ್ಬರ ಸಿಬ್ಬಂದಿಗಳು ಅಧಿಕಾರಿಗಳಾಗಲಿ ಆಗಮಿಸದ ಕಾರಣ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಗೆ ಮುಂದಾದರು. ಮಹಿಳೆಯರು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಲು ಆರಂಭಿಸಿದ್ರು. ಸುದ್ದಿ ತಿಳಿಯುತ್ತಲೇ ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಪ್ರತಿಭಟನೆಗೆ ಮುಂದಾಗಿದ್ದ ಮಹಿಳೆಯರನ್ನ ಸಮಾಧಾನಪಡಿಸಲು ಯತ್ನಿಸಿದ್ರು.
ಈ ಅಧಿಕಾರಿಗಳ ಈ ಒಬ್ರು ಮರದು ಕೊಡಲ್ಲ ನನಗೆ ಎಲ್ಲೆಲ್ಲಿ.
ಪೊಲೀಸರ ಮಾತಿಗೆ ಜಗ್ಗದ ಮಹಿಳೆಯರು ಸ್ಥಳಕ್ಕೆ ಪಿಡಿಒ ಅವರನ್ನ ಕರೆಸುವಂತೆ ಪಟ್ಟು ಹಿಡಿದು ಕುಳಿತರು. ಈ ವಿಷಯ ತಾಲೂಕು ಪಂಚಾಯಿತಿ ಅಧಿಕಾರಿಯ ಗಮನಕ್ಕೆ ಬರ್ತಿದ್ದಂತೆ ಯಕ್ತಾಪುರ ಗ್ರಾಮ ಪಂಚಾಯಿತಿಗೆ ಆಗಮಿಸಿದ ಪಿಡಿಒ ಬಾಲಕೃಷ್ಣ ಅವರನ್ನ ಮಹಿಳೆಯರು ತರಾಟೆಗೆ ತೆಗೆದುಕೊಂಡರು. ನಂತರ ನರೇಗಾ ಯೋಜನೆಯಡಿ ಸೌಲಭ್ಯ ಪಡೆಯಲು ಅರ್ಜಿ ಸಲ್ಲಿಸಿ 3 ತಿಂಗಳು ಕಳೆದರೂ ನಮಗೆ ಜಾಬ್ ಕಾರ್ಡ್ಗಳನ್ನ ಇಲ್ಲಿವರೆಗೆ ನೀಡಿಲ್ಲ. ಈ ಕೂಡಲೇ ನಮಗೆ ಜಾಬ್ ಕಾರ್ಡ್ ನೀಡಬೇಕು, ಜೊತೆಗೆ ಯೋಜನೆಯಡಿ ಕೆಲಸವನ್ನ ನೀಡಿ ನಮ್ಮ ಬಡ ಕುಟುಂಬಗಳಿಗೆ ಆಸರೆಯಾಗಬೇಕು ಅಂತ ತಮ್ಮ ಅಳಲನ್ನ ತೋಡ್ಕೊಂಡ್ರು.
ಗ್ರಾಮ ಪಂಚಾಯತ್ ಯಕ್ತಾಪುರ್ಗೆ, ಭ್ರಷ್ಟ PDO ಅಧಿಕಾರಿಗೆ, ಭ್ರಷ್ಟ ಕಂಪ್ಯೂಟರ್ ಆಪರೇಟರ್ಗೆ ಎಲ್ಲಿವರೆಗೆ ಹೋರಾಟ? ಕೆಲಸ ಸಿಗುವವರೆಗೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಪಂಚಾಯತಿಗೆ, ಗ್ರಾಮ ಪಂಚಾಯತ್ ಯಕ್ತಾಪುರ್ಗೆ, ಗ್ರಾಮ ಪಂಚಾಯತ್ ಯಕ್ತಾಪುರ್ಗೆ, PDO ಅಧಿಕಾರಿಗೆ.
ಬಾ ಈ ಕಡೆಯಿಂದ.
3 ತಿಂಗಳ ಸಹ ಜಾಬ್ ಕಾರ್ಡ್ ಇಲ್ಲ. ಕೆಲಸ ಕೇಳಿದವ್ರಿಗೂ ಅವ್ರಿಗೆ ಕೆಲಸ ಕೊಡ್ತಾ ಇರಲ್ಲ. ಆಪರೇಟರ್ ಕೇಳಿದ್ರೆ ಅದೇ ಹೇಳ್ತಾನ, ಒಳ್ಳೆ ಪಿಡಿಯ ಕೇಳಿದ್ರೆ ಅದೇ ಹೇಳ್ತಾನ. ಅವರೇ ಇದೇ ಉತ್ತರ ಕೊಡ ಬೇದತನ ಕೊಡತ್ತಾರ. ಕೆಲಸ ಮಾತ್ರ ಯಾರು ಇಲ್ಲ ಅನ್ನೋರು. ನಮ್ಗೆ ಒಟ್ಟು ಕೆಲಸ ಬೇಕು ಈ ಸದ್ ಇಲ್ಲಿ. ನಮ್ಮ ಊರಿಗೆ ಬೇಕು. ಅಲ್ಲಿ ಕೂಲಿ ಕಾರ್ಮಿಕರ ನಮ್ ಕೆಲಸ ನಮ್ಗೆ ಎಲ್ಲಿ ಮುಂದೆ ನಮ್ಗೆ ವಲಸೆ ಹೋಗೋದನ್ನ ಆಗಲ್ಲ. ಮಕ್ಳು ಮರಿ ತೊಗೊಂಡ್ ಕೇಸಿ ನಮ್ ಸಣ್ಣ ಸಣ್ಣ ಮಕ್ಳು ಅದಾವ. ನಾವ್ ಹೊಲ ಮನೆ ಇದ್ದವ್ರು ಅಲ್ಲಿ ಇದ್ರಾಗ ಹೊಲ ಮನೆ ಇಲ್ಲದ್ರ ಬಂದು ಒಟ್ಟು ಮಂದಿ ಸಟ ನಾವ್ ಇಲ್ಲಿ. ನಮ್ಗೆ ಒಟ್ಟು ನಮ್ಮ ಊರ್ ಕೆರೆ ಮನೆ ಕೆಲಸ ಬೇಕು ನಮ್ಗೆ ಒಟ್ಟು ಮಂದಿಗೆ. ಈಗ ಹೆಣ್ಮಕ್ಳಿಗೆ ಕೆಲಸ ಬೇಕು ಮೇನ್ ಇಲ್ಲ ನಮ್ಗ. ನಮ್ಗೆ ಒಟ್ಟು ಆಪರೇಟರ್ ಕಡೆ ನಮ್ಗೆ ನ್ಯಾಯ ಬೇಕು ನಮ್ಗೆ ಒಟ್ಟು ಮಂದಿ ಇದ್ದವ್ರಿಗೆ. ಈಗ
ಈಗ ನಿಮ್ಮ ಪಂಚಾಯತ್ಯಾಗ ಏನಂತಾರಮ್ಮ? ಕೇಳಿದ್ರೆ ಏನಂತಾರ? ಯಾರು ಕೇಳಿದ್ರೆ?
ಕೇಳಿದ್ರೆ ಇಲ್ಲ ಅಂತ ಹೇಳಿ, ಒಟ್ಟು ನಾಳೆ ಬಾ, 8ನೇ ತಾರೀಕು ಬಾ, 5ನೇ ತಾರೀಕು ಬಾ, ಬುಧವಾರ ದಿನ ಬಾ, ಇದೇ ಹೇಳ್ತಾರೆ ನಮ್ಗೆ. ಒಟ್ಟು ಹೇಳೋದಾರು ಇಂಥ ದಿನ ಅಂತ ಗ್ಯಾರಂಟಿ ಕೊಡವಲ್ರು ನಮ್ಗೆ. ಇವತ್ತು ಬೆಳಗ್ಗೆ ಬಂದ್ರು 8ಕ್ಕೆ ಬಂದು ಕುಂತೀರಿ, 8ರಿಂದ ಕಡೆಗೆ ಒಬ್ರು ಬಂದಿಲ್ಲ ಹಳ್ಳಿ ಆಫೀಸಿಗೆ.
ಈಗ ಏನ್ ಮಾಡ್ಬೇಕಂತೀರ?
ಈಗ ಏನಿಲ್ಲ, ನಾವು ಧರಣಿ ಮಾಡ್ತೀರಿ ಇಲ್ಲ ಕುಂತ್ ನಾವು. ನಾವೇನು ಮನೆಗೆ ಹೋಗಲ್ರಿ. ಇನ್ನ 2 ಗಾಡಿ ಬರ್ತದೆ ತಯಾರಿ ಬರ್ಲಾಕ.
ಹ್ಮ್
ಈಗ 3-4 ಗಾಡಿ ಬಂದ ಈಗ ಸದ್ಯ. ಈಗ ಇನ್ನ 2 ಗಾಡಿ ಬಂದ ಗಂಡಾಳು ಬರ್ತಾರೆ, ಹೆಣ್ಣಾಳು ಬರ್ತದ.
ಹ್ಮ್
ಗ್ಯಾಸ್ ತರ್ಲಾಕ ಕೇಳಿವ್ರಿ, ಅಡಿಗೆ ಮಾಡಿ ಇಲ್ಲೇ ಉಂಡು ಮಕ್ಕೋತೀರಿ.
ಹ್ಮ್
ಮುಂಜಾನೆ ಅಧಿಕಾರಿಗಳು ತಮ್ದು ಇತ್ತಂದ್ರ ಬಂದು ನಮ್ಗೆ ಏನ್ ಕೊಡ್ತಾರ ಆಫೀಸಿನ ಕೊಟ್ಟು ಹೋಗಲಕ್ಕ. ಒಳ್ಳೆ ಅಂದ್ರ ಅಷ್ಟ ಹೋಗಲಕ್ಕ ನಮಗವರು. ನಮ್ಮ ಊರಾಗ ಏನ್ ಗೆದ್ದಂತ ಅಧಿಕಾರಿಗಳು ಮೆಂಬರ್ಗಳು ಅದಾರ್ರಿ, ಅವ್ರು ಅವ್ರೇ ಆಗ್ಯಾರ ಅವ್ರ ಸಂಗಡ ಕಲ್ತು.
ಹ್ಮ್ ಹ್ಮ್
ನಾನು ಹೇಳ್ತೀನಿ, ಓಟ್ ಹಾಕ ಎಕ್ಕ ಯವ್ವ ಅಂತ ಕಾಡ್ಕೋತಾರ. ಬಂದು ಕತ್ತಲಾಗ 500 ದೋನ್ಶ ಕೊಡತ್ತಾರ ನಮ್ ಕೈಯ ಬಂದ್ ಕೇಸ. ಅದನ್ನು ಸುಳ್ಳು ಹೇಳಂಗಿಲ್ಲ, ತೋಣದು ಕರೆನ ಇದನ್ನ.
ಅದೇ ತಪ್ಪ ಮಾಡಿದ್ ನೋಡ್ರಿ ಸರ್, ನಾವ್ ತಗೊಂಡ್ ಹಾಕಿ ನಾವ್ ಕೆಲ್ಸ ಕೇಳಿ ಈ ತರ ಮಾಡ್ಕೊಂಡಿದ್ ನಮ್ಗೆ ಏನು ಬೆಲೆನೇ ಇಲ್ರಿ ಒಟ್ಟ.
ಅದೇ ಅದು ಒಂದೇ ನೋಡ ಓಟ್ ಹಾಕೋ ಕಾರಣ ಅಂದ್ರೆ ಈಗ ಯವ್ವ ಯಾಕ ನೋಡ ಅನ್ನೋದು ಕೈ ಮುಗಿದು ನಮ್ ಬಂದು ಓಟ್ ಹಾಕಂತಾರ, ಹಾಕುದು ಬರಬಾರ್ದು. ನಮ್ಮ ತಪ್ಪ ತೋಟ ಹೊಡ್ಕೋಬೇಕು ತಲೆಗಡಿ ತೊಣಕೆ ಆಯ್ತಾ.
ಹ್ಮ್
ಮುಂದಿನ ಮಾತು ಯಾರು ಮನೆಗೆ ಓಟ್ ಕೇಳಕ್ ಬರ್ಲಿ, ಕಾಲ ಮರ ಹೊಡಿವಾಗ ಮನಸ್ಸು ನಾನು ಸುಳ್ಳ ಕೇಳನಿ. ಯಾರು ಹೊಡಿಲಿ ಬಿಡಲಿ ಒಟ್ಟ ಅವರು ನಾವು ಹೊಡ್ಲಕ್ ತಯಾರಾಗಿನಿ ಸತಿ ಮಾತ್ರ.
ನಮ್ಮ ಊರಿಗೆ ಕೆಲ್ಸ ಇಲ್ಲ, ಹೆಣ್ಮಕ್ಳಿಗೆ ಕೆಲ್ಸ ಇಲ್ರಿ.
ಸ್ವಚ್ಛ ಐತಿ ಇದೇ ಆಯ್ತು ನೋಡ್ರಿ.
ನಾಳೆ ಬರ್ರಿ, ನಾಳೆ ಬರ್ರಿ, ಪ್ರತಿನಿತ್ಯ ಇದೇ ತರ 3 ತಿಂಗಳ ಮಾಡ್ಯಾರಿ ಸರ.
ನಮ್ಮ ಮನ್ಯಾಗ ನಮ್ ಗಂಡದರ ಕುಡಿತಾರ ಇಲ್ಲ ಅಂತ ಹೇಳಲ್ಲ ಅವು.
ನಾವ್ ಹೆಂಗ್ ಮಾಡಾರ ಹೇಳ್ರಿ?
ನಮ್ ಗಂಡ ನಮ್ಗೆ ಏನೂ ಕೇಳಂಗಿಲ್ರಿ ಅವ್ರು. ಈ ಬರೋ ಸಲಂದ ಈ 3 ಸಲ ಹತ್ರ ಮನೆ ನಾನು ಜಗ ಮಾಡಕತ್ತಿ ಗಂಡ ಅಂತ ಇಬ್ರು ಕೂಡಿ ಪಂಚಾಯತ್ ಗೊತ್ತಿಲ್ಲ ಏನ್ ಮಾಡ್ತಾನೆ ಕೇಳ್ತಾರ ನಮಗ. ನಾವು ಉತ್ತರ ಏನ್ ಕೊಡ್ಬೇಕು ಗಂಡ್ಮಕ್ಳಿಗೆಲ್ಲ? ಅವು ಒಬ್ಬ ಗಂಡ ಮಗ ಸುಮ್ಮ ಸುಮ್ಮ ಮಂದಿ ಕಡೆ ಕಾಣ್ತಾ ಒಳಗೆ ಏನ್ ನಮಗ ಎಂಟ್ರಿ ಎಲ್ಲ ಬೈತಾರ.
ಹ್ಮ್
ಒಟ್ಟು ಬೇಸಬೇಕು ಈ ಅಧಿಕಾರಿಗಳ.
ಹ್ಮ್
ಈ ಮಕ್ಳು ಒಬ್ರು ಮರದು ಕೊಡಲ್ಲ ನನಗೆ ಎಲ್ಲೆಲ್ಲಿ. ನಮ್ ಮರದ್ ಬೇಕಾ ಇಲ್ಲ ಅಂತ ಅಷ್ಟೇ ಹೇಳ್ರಿ ನಮಗ.
ಹ್ಮ್
ನಮ್ ಬೊಮ್ಮನಹಳ್ಳಿ ಮಂದಿಗೆ ನಮ್ ಮರದ ಅದೋ ಇಲ್ಲ ಅಷ್ಟೇ ಬೇಕು ನಮಗ.
ಹ್ಮ್ ಹ್ಮ್
ಮನಸ್ಸತ್ವ ಇತ್ತು ಅಂದ್ರ ಅವ್ರ ಅಕ್ಕಂಗಾರ ಇದ್ರು ಅಂದ್ರ ಅವ್ರ ಮರದ ಇಟ್ಕೊಂಡು ಬಂದ್ ಬೆಳಗ್ಗೆ ನಂಗೆ ಏನ್ ಮರದ ಕೊಟ್ಟು ಹೋಗ್ಲಿ ನನಗ. ಒಲ್ಲೆ ಅಂದ್ರು ಯಾರೂ ನನ್ ಬರ್ಬೇಕಾಗಿಲ್ಲ. ಪಂಚಾಯತಿ ಕೀಲಿ ಹಾಕ್ತೀನಿ, ಮುಳು ಬಡ್ತೀನಿ. ಹೆಚ್ಚು ಕಮ್ಮಿ ನಾಳೆ ಮುಂಜಾನೆ 10 ತನಕ ಟೈಮ್ ಕೊಡ್ತೀನಿ. ಇಲ್ಲ ಡೀಸೆಲ್ ತಸ್ಕಿ ಡೀಸೆಲ್ ಹೋಗಿ ಬೆಂಕಿ ಹಚ್ಬಿಡ್ತೀನಿ ಗಟ್ಟಿ. ನಾ ಮಾತ್ರ ಇದನ್ನ ಎರಡಾಗ ಒಂದ್ ಮಾಡಲಕ್ಕ ಅವ್ರು ನನಗ. ಡೀಸೆಲ್ ಏನ್ ಸೂರ್ತಿಲ್ಲ ಇಲ್ಲ ಕೆಮ್ಮಚ್ಚದ ಒಂದ್ ಬ್ಯಾರಲ್ ತರ್ತೀನಿ, ಉರಿ ಉಗ್ಗಿ ಬಿಡ್ತೀನಿ, ಉಗ್ಗಿ ಹಚ್ಚಿ ಬಿಡ್ತೀನಿ ಪುರಾನೆ.
ಆಯ್ತು.
ನನ್ನ ಮನಸ್ಸಿಗೆ ನಾನು ಕಾಕಾಗಿ ನಾ ಅಂದಿನ ಕರ್ತಿದ್ದೀನಿ ಇವತ್ತು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.